ಮೈಸೂರು ಮಹಾನಗರ ಪಾಲಿಕೆ ನೌಕರರ ಸಹಕಾರ ಸಂಘದ ನಿರ್ದೇಶಕರ ಸ್ಥಾನಕ್ಕೆ ಇಂದು ಚುನಾವಣೆ ನಡೆಸಲಾಯಿತು. ನಗರದ ಪುರಭವನದಲ್ಲಿ ಹಮ್ಮಿಕೊಂಡಿದ್ದ ಚುನಾವಣೆಯಲ್ಲಿ ಹನ್ನೆರಡು ನಿರ್ದೇಶಕರ ಸ್ಥಾನಕ್ಕೆ ಮೂವತ್ತು ಸ್ಪರ್ಧಾಳುಗಳು ಚುನಾವಣಾ ಕಣದಲ್ಲಿಳಿದು ಬೆಳಗ್ಗೆಯಿಂದ ತಮ್ಮ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಲು ಮತದಾರರು ಬಿರುಸಿನಿಂದ ಬಂದು ಮತದಾನ ಪ್ರಕ್ರಿಯೆಯಲ್ಲಿ ಭಾಗವಹಿಸಿದರು. ಇನ್ನು ಸಾಮಾನ್ಯ ಕ್ಷೇತ್ರದಿಂದ ಪ್ರಥಮ ದರ್ಜೆ ಸಹಾಯಕ ಕೃಷ್ಣಕ್ಕೆ ಆಟೋ ಚಿಹ್ನೆಯಿಂದ ಹಾಗೂ ಪ್ರಥಮ ದರ್ಜೆ ಕಂದಾಯ ನಿರೀಕ್ಷಕರಾದ ಡಿಎಂ ಮಂಜುನಾಥ್ ಅನನಾಸ್ ಗುರುತಿನಿಂದ ಮತ್ತು ಪರಿಶಿಷ್ಟ ಜಾತಿ ಮೀಸಲು ವಿಭಾಗದಿಂದ ಎನ್ ಮಂಜುನಾಥ್ ದೀಪದ ಗುರುತಿನಿಂದ ಸ್ಪರ್ಧಿಸಿದ್ದು ಮಾಧ್ಯಮಗಳೊಂದಿಗೆ ಗೆಲ್ಲುವ ವಿಶ್ವಾಸ ಹಂಚಿಕೊಂಡರು.
ಕ್ರಮ ಸಂಖ್ಯೆ ಒಂಬತ್ತು ಮತ್ತು ಹದಿನೆಂಟು. ಇವರಿಗೆ ನಿಮ್ಮ ಅಮೂಲ್ಯವಾದ ಮತವನ್ನು.
ಕೃಷ್ಣ ಅಂತ ಮೈಸೂರು ಮಹಾಪಾಲಿಕೆ ಸಾಮಾನ್ಯ ಮೈಸೂರು ಮಹಾಪಾಲಿಕೆ ಸಹಕಾರ ಸಂಘದಲ್ಲಿ ಸಾಮಾನ್ಯ ಅಭ್ಯರ್ಥಿಯಾಗಿ ಕ್ರಮ ಸಂಖ್ಯೆ ನಾಲ್ಕು ಆಟೋ ಚಿಹ್ನೆ ಆಟೋ ಚಿಹ್ನೆಯಲ್ಲಿ ನಿಂತಿದ್ದೀನಿ.
ಹಾಂ ಸರ್, ಹೇಳಿ.
ಎಲ್ಲ ಕಾರ್ಮಿಕರು, ಪೌರ ಕಾರ್ಮಿಕರು, ಅಧಿಕಾರಿಗಳು, ಸಿಬ್ಬಂದಿಗಳು ಎಲ್ಲ ಭಾಗವಹಿಸಿದ್ದಾರೆ. ಗೆಲ್ತೀನಿ ಅಂತ ವಿಶ್ವಾಸ ಇದೆ. ಪ್ರೋತ್ಸಾಹದೆಲ್ಲ ಮಾಡಿದ್ದಾರೆ.
ಎಷ್ಟು ವೋಟಿಂಗ್ ಇದೆ ಸರ್ ಇದರಲ್ಲಿ?
ಇಲ್ಲಿ ಟೋಟಲ್ ಆರುನೂರ ಐವತ್ತೈದು ಮತದಾನ ಇದೆ. ಈಗ ಕ್ರಮಶಃ ಐನೂರ ಎಪ್ಪತ್ನಾಲ್ಕು ಗಂಟೆ ಓಟ್ ಆಗಿದೆ. ರಿಮೈನಿಂಗ್ ಎಂಬತ್ತು ಓಟು ಪೆಂಡಿಂಗ್ ಇದೆ.
ಎಷ್ಟು ಗಂಟೆಯಿಂದ ವೋಟಿಂಗ್ ನಡೆಯುತ್ತೆ?
ಒಂಬತ್ತರಿಂದ ಬೆಳಿಗ್ಗೆ ಸಾಯಂಕಾಲ ನಾಲ್ಕು ಗಂಟೆವರೆಗೂ ವೋಟಿಂಗ್ ನಡೀತದೆ.
ರಿಸಲ್ಟ್ ಯಾವತ್ತಿದೆ?
ರಿಸಲ್ಟ್ ಇವತ್ತೇ ನಾಲ್ಕರಿಂದ ಐದು ಗಂಟೆ ಒಳಗಡೆ ಫಲಿತಾಂಶ ಬರ್ತದೆ.
ಮತದಾರ ಒಲವು ನಿಮ್ಮ ಮೇಲೆ ಹೇಗಿದೆ?
ಸೆವೆಂಟಿ ಫೈವ್ ಪರ್ಸೆಂಟ್ ನನ್ನ ಮೇಲೆ ಇದೆ. ಟ್ವೆಂಟಿ ಫೈವ್ ಪರ್ಸೆಂಟು ಸಣ್ಣ ಎಲ್ಲರದ್ದು ವಿರೋಧ ಪಕ್ಷಗಳು ಎಲ್ಲ ಇರೋದ್ರಿಂದ ಮಾಡ್ತಾರೆ.
ಗೆಲ್ಲುವ ವಿಶ್ವಾಸ ಇದೆಯಾ?
ಹಂಡ್ರೆಡ್ ಪರ್ಸೆಂಟ್ ಗೆಲ್ತೀನಿ, ಗೆಲ್ಲೇ ಗೆಲ್ತೀನಿ. ಆಟೋ ರಿಕ್ಷಾ ಬಡವರು ಬಂದು ಕಾರ್ಮಿಕರ ಪರವಾಗಿ ಕೆಲಸ ಮಾಡಿದ್ದೀನಿ, ಓಟ್ ಹಾಕ್ತಾರೆ ಅಂತ ವಿಶ್ವಾಸ ಇದೆ.
ನಮಸ್ತೆ, ನನ್ನ ಹೆಸರು ಮಂಜುನಾಥ್ ಅಂತೇಳಿ. ಮೀಸಲು ವರ್ಗದಲ್ಲಿ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದೀನಿ. ಹಾಲಿ ನಿರ್ದೇಶಕ ಮಾಜಿ ಆಗಿದ್ದೀನಿ ಈಗ. ಸೊ ಮೈಸೂರು ಮಹಾನಗರ ಪಾಲಿಕೆ ಸಹಕಾರ ಸಂಘದ ಈ ಇಪ್ಪತ್ತೈದು ಮತ್ತು ಮೂವತ್ತನೇ ವರ್ಷದ ಸಾಲಿನಲ್ಲಿರುವಂತಹ ಚುನಾವಣೆಯನ್ನು ನಾವು ಸ್ಪರ್ಧಿಸಿದ್ದೀವಿ. ಇದರಲ್ಲಿ ಯಥೇಚ್ಛವಾಗಿ ನಮ್ಮ ನೌಕರ ಬಂಧುಗಳು ಮತ್ತು ಪೌರ ಕಾರ್ಮಿಕ ಬಂಧುಗಳು ಹೆಚ್ಚಾಗಿ ಸದಸ್ಯರಾಗಿರ್ತಾರೆ. ಸೊ ಈ ವರ್ಷ ಅತ್ಯುತ್ತಮವಾಗಿ ಒಂದು ಈ ಚುನಾವಣೆ ಯಶಸ್ವಿಯಾಗಿರ್ತದೆ. ಶೇಕಡ ತೊಂಬತ್ತೈದರಷ್ಟು ಈಗ ಚುನಾವಣೆ ಮುಕ್ತಾಯವಾಗಿರ್ತದೆ. ಸೊ ಇನ್ನೇನು ನಾಲ್ಕು ಗಂಟೆಗೆ ಚುನಾವಣೆಯ ಏನಿದೆ ರಿಸಲ್ಟು ಹೊರಬೀಳಲಿದೆ. ಸೊ ನಾವು ಗೆಲ್ತೀವಿ ಅನ್ನೋ ನಂಬಿಕೆ ನನಗಿದೆ. ಮತ್ತು ಆದಷ್ಟು ನಾನು ರಿಸರ್ವಲ್ಲಿ ನಿಂತಿರೋದ್ರಿಂದ ಪೌರ ಕಾರ್ಮಿಕರು ಮತ್ತು ಪದಾಧಿಕಾರಿಗಳು, ನೌಕರ ಬಂಧುಗಳೆಲ್ಲರೂ ಕೂಡ ನಮ್ಗೆ ಸಹಕಾರ ಕೊಟ್ಟಿದ್ದಾರೆ. ಎಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ ಮತ್ತು ಮಾಧ್ಯಮ ಮಿತ್ರರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
ಸರ್, ನೀವೇನಾದ್ರು ಈ ಬಾರಿ ಜಯಶಾಲಿಗಳಾದರೆ ಏನು ಮಾಡಬೇಕು ಅಂತ?
ಸರ್, ಹಿಂದೆ ಕೆಲವೊಂದು ಏನು ಗಿಫ್ಟ್ ಕೊಡ್ತಿದ್ರು ಅದ್ರಲ್ಲಿ ಬದಲಾವಣೆಗಳು ತಂದಿದ್ವಿ ನಾವು. ಮತ್ತು ಅವ್ರು ಲೋನ್ ಕೊಡೋಂಥದ್ದು ಫ್ಲೆಕ್ಸಿಬಿಲಿಟಿ ಏನು ಟೈಟಾಗಿ ಒಂದು ನಿಯಮಗಳಿತ್ತು, ಸಡಿಲಿಕೆ ಮಾಡಿದ್ದೀವಿ. ಪೌರಕಾರ್ಮಿಕ ಬಂಧುಗಳು ಇರೋದ್ರಿಂದ ಅವ್ರಿಗೆ ಅತಿ ಹೆಚ್ಚಾಗಿ ಅವರ ಸಮಯಕ್ಕೆ ಅನುಕೂಲ ಆದಂತೆ ಅವ್ರಿಗೆ ಕಚೇರಿ ಭೇಟಿ ಮಾಡುವಂಥ ಸಂದರ್ಭದಲ್ಲಿ ಸ್ಪಂದಿಸುವಂಥ ಒಂದು ವ್ಯವಸ್ಥೆಯನ್ನು ಸರಳೀಕರಣ ಮಾಡಿದ್ದೀವಿ. ಸೊ ಲೋನ್ ಸಿಗುವಂಥದ್ರಲ್ಲಿ ಅವ್ರಿಗೆ ಜಂಟಿ ಕೊಡುವಂಥದ್ದು ಇದರಲ್ಲಿ ವ್ಯವಸ್ಥಿತವಾಗಿರೋಂಥದ್ದು, ಅತಿ ಹೆಚ್ಚು ಅವ್ರಿಗೆ ಲೋನ್ ಸಿಗೋ ಥರ, ಅತಿ ಈಸಿಯಾಗಿ ಯಥೇಚ್ಛವಾಗಿ ಲೋನ್ ಸಿಗೋ ಥರ ವ್ಯವಸ್ಥೆ ಮಾಡುವಂಥ ಎಲ್ಲ ಯೋಜನೆಗಳನ್ನು ತೊಗೊಂಡಿದ್ದೀವಿ ಸರ್.
ಸರ್, ನೌಕರರು ಅತಿ ಹೆಚ್ಚಿದ್ದೀರಿ ಪಾಲಿಕೆಯಲ್ಲಿ, ಆದರೂ ಸದಸ್ಯತ್ವ ಬರೀ ಆರುನೂರು ಚಿಲ್ಲರೆ ಇದೆ.
ಪೌರಕಾರ್ಮಿಕ ಬಂಧುಗಳು
ಅವ್ರ ಸದಸ್ಯತ್ವ ಎನ್ರೋಲ್ಮೆಂಟ್ಗೆ ಏನಾದ್ರು ಮಾಡ್ತೀರಾ ಅಂತ
ಇಲ್ಲ, ಕಳೆದ ಸಲ ಏನಾಗಿ ಕಳೆದ ಸಲ ಏನಾಗಿತ್ತು, ಕೆಲವರು ಓಟ್ ಹಾಕದೇ ಇರೋದ್ರಿಂದ ಸ್ವಲ್ಪ ಅವ್ರದ್ದು ಓಟ್ ಈ ಸಲ ಲ್ಯಾಪ್ಸ್ ಆಗಿದೆ. ಈಗ ಹೊಸದಾಗಿ ಏನು ಸೇರ್ಪಡೆ ಆಗಿದ್ದಾರೆ ನಮ್ಮ ಸ್ನೇಹಿತರು, ನಮ್ಮ ಜೂನಿಯರ್ಸ್ಗಳೇನಿದ್ದಾರೆ, ನೌಕರ ಬಂಧುಗಳು ಎಲ್ಲರಿಗೂ ಕೂಡ ವ್ಯವಸ್ಥೆ ಮಾಡಿ ಸದಸ್ಯತ್ವ ತಗೊಳ್ಳಿಕ್ಕೆ ಒಂದು ಅಭಿಯಾನ ಯೋಜನೆಯನ್ನು ಮಾಡಲಿಕ್ಕೆ ವ್ಯವಸ್ಥೆ ಮಾಡ್ತಾರೆ.
ಮೇಡಮ್ ಮತ್ತೆ ಹಂಗೆ
ಏನು ವಿಶ್ವಾಸ ಇದೆ ಸರ್?
ಏನೆಲ್ಲ ಯಥಾಯಥವಾಗಿ ನಮ್ಮ ಮಹಾನಗರ ಪಾಲಿಕೆ ನೌಕರರುಗಳೇ ಯಥೇಚ್ಛವಾಗಿ ಇರೋದ್ರಿಂದ ಅನ್ಯೋನ್ಯತೆಯಿಂದ ಎಲ್ಲ ಸಹಾನುಭೂತಿಯಿಂದ ಜೊತೆಗೆ ಹೋಗ್ತಾ ಇದ್ದೀವಿ.
ಹೊಟ್ಟೋದ್ರಲ್ಲ ಮೇಡಮ್. ನಂದು ಕಾರ್ ಗುರುತು, ಸೀರಿಯಲ್ ನಂಬರ್
ಮತ್ತು ಇದನ್ನು ಒಂದು ಒಳ್ಳೆಯ ಯೋಜನೆ ಮಾಡಿದ್ದು ಅತಿ ಹೆಚ್ಚುವಾಗಿ ಬೆಳೆಸೋಣ ಈ ಸಹಕಾರ ಸಂಘನ ಅಂತೇಳಿ ನಾನು ಎಲ್ಲರಿಗೂ ಕೂಡ ಕೇಳ್ಕೊತೀನಿ, ಕೈ ಜೋಡಿಸಿ
ದಯಮಾಡಿ ಹಾಕಿ.
ಫಲಿತಾಂಶ ಯಾವಾಗಿದೆ?
ಕೇಳ್ಕೊತೀನಿ.
ಫಲಿತಾಂಶ.
ನಾಲ್ಕು ಗಂಟೆಗೆ ಆಗ್ತಿತ್ತು, ನಾಲ್ಕು ಗಂಟೆ ಕಮ್ಮಿ ಸರ್, ನಾಲ್ಕು ಗಂಟೆ.
ನಾಲ್ಕು ಗಂಟೆಗೆ ಕಮೆನ್ಸ್ ಆಗುತ್ತೆ.
Prime nine Kannada.
ಪ್ರಾಮಾಣಿಕತೆಯಿಂದ ನಿಮ್ಮೊಂದಿಗೆ.